ಕರ್ನಾಟಕದ ಬಳ್ಳಾರಿ ಜಿಲ್ಲೆಯಲ್ಲಿ ಎಟಿಎಂ ಲೂಟಿ ಮಾಡಲು ಪ್ರಯತ್ನ ಮಾಡುವಾಗ ಕಳ್ಳನನ್ನು ಬಂಧಿಸಲಾಗಿದೆ. ಈ ಘಟನೆ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದ್ದು, ರಾತ್ರಿ ಪೊಲೀಸರು ಗಸ್ತು ಹೊಡೆಯುವಾಗ ಎಟಿಎಂ ಬೂತ್ನಲ್ಲಿ ಅನುಮಾನಾಸ್ಪದವಾಗಿ ಚಲನವಲನ ಕಂಡುಬಂದ ಹಿನ್ನೆಲೆಯಲ್ಲಿ ತಕ್ಷಣ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಕಳ್ಳನನ್ನು ಹಿಡಿದು ಬಂಧಿಸಿದ್ರು. ಬಳ್ಳಾರಿಯ ಕಲಂ ಸರ್ಕಲ್ ಹತ್ತಿರ ಆಕ್ಸಿಸ್ ಬ್ಯಾಂಕಿನ ಎಟಿಎಂ ಒಡೆಯಲು ಯತ್ನಿಸಿದ ವ್ಯಕ್ತಿಯನ್ನು ಪೊಲೀಸರು ಬಂಧಿಸಿದ್ದು, ಆರೋಪಿ ಗುರುತನ್ನು ಹೇಳಿದ್ದಾರೆ. ಆತ ಆಂಧ್ರ ಪ್ರದೇಶದ ಅನಂತಪುರ ನಿವಾಸಿ ವೆಂಕಟೇಶ ಎಂದು ಸೂಚಿಸಿದ್ರು. Nikhil Asukar, KMM Kannada news, Ramanagara.